ಸಂಜೆ ಸಮಯ. ದೇವಸ್ಥಾನಕ್ಕೆ ಹೋಗಿ ನಾನು ಮತ್ತು ನನ್ನ ಸ್ನೇಹಿತ ಬೈಕ್ನಲ್ಲಿ ಮನೆಗೆ ಮರಳುತ್ತಿದ್ದೆವು. ನಾನು ಬೈಕ್ ಓಡಿಸುತ್ತಿದ್ದೆ, ಅವನು ಹಿಂದೆ ಕುಳಿತಿದ್ದ. ದಾರಿ ಸರಾಗವಾಗಿತ್ತು. ಅಷ್ಟರಲ್ಲಿ ನನ್ನ ಸ್ನೇಹಿತನ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಒಮ್ಮೆ ನೋಡಿ ಏನಿದೆ ಅಂತ ಹೇಳು ಎಂದು ಅವನು ಮೊಬೈಲ್ ನನ್ನ ಕಡೆ ತೋರಿಸಿದ. ಬೈಕ್ ಓಡಿಸುತ್ತಿದ್ದರೂ ಕ್ಷಣಮಾತ್ರಕ್ಕೆ ನಾನು ಹಿಂದೆ ತಿರುಗಿ ನೋಡಿದೆ. ಅದೇ ಕ್ಷಣದಲ್ಲಿ ನನ್ನ ಮುಂದೆ ಹೋಗುತ್ತಿದ್ದ ಬೈಕ್ ಸಡನ್ ಆಗಿ ನಿಂತಿತು. ನಾನು ಗಮನಿಸದೆ ಅದರ ಹಿಂದಿನಿಂದ ಗುದ್ದಿದೆ. ನಾನು ರಸ್ತೆಗೆ ಎಸೆಯಲ್ಪಟ್ಟು ಬಿದ್ದೆ. ಮುಖಕ್ಕೂ ಬೆನ್ನಿನ ಭಾಗಕ್ಕೂ ಭಾರೀ ಪೆಟ್ಟು ಬಿತ್ತು. ಆ ನೋವು ನನ್ನ ಜೀವನವನ್ನೇ ಬದಲಾಯಿಸಿತು. 3 ವರ್ಷಗಳಾದರೂ ಇಂದು ಕೂಡ ಆ ಗಾಯಗಳ ನೋವು ನನ್ನ ಜೊತೆ ಇದೆ. ಜಾಸ್ತಿ ಸಮಯ ನಿಂತುಕೊಳ್ಳಲು ಆಗುವುದಿಲ್ಲ. ಈ ಘಟನೆ ನನಗೆ ಒಂದು ದೊಡ್ಡ ಪಾಠ ಕಲಿಸಿತು. ರಸ್ತೆ ಸುರಕ್ಷತಾ ಸಂದೇಶ: ವಾಹನ ಚಾಲನೆ ಮಾಡುವಾಗ ಮೊಬೈಲ್ ನೋಡಬೇಡಿ, ಹಿಂದೆ ತಿರುಗಿ ನೋಡಬೇಡಿ, ಅತಿವೇಗ ಚಾಲನೆ ಮಾಡಬೇಡಿ. ಗಮನ ರಸ್ತೆ ಮೇಲೆ ಇರಲಿ, ಜೀವದ ಮೌಲ್ಯವನ್ನು ಅರಿಯಿರಿ. ಒಂದು ಕ್ಷಣದ ಅಜಾಗರೂಕತೆ ಜೀವನಪೂರ್ತಿ ನೋವಿಗೆ ಕಾರಣವಾಗಬಹುದು. ಜೀವ ಅಮೂಲ್ಯ, ಸುರಕ್ಷಿತ ಚಾಲನೆ ಮಾಡಿ.